ನೀವೇನಾ ರಮ್ಯಾ ಕಡೆಯವರು?
ಹೌದು ಸರ್, ಹೌದು, ನಾನು ಅವ್ರ ಅಕ್ಕ. ಹೆಂಗದಳ ಸರ್ ರಮ್ಯ? ಆರಾಮದಳ ಸರ್?
ಇಲ್ಲಮ್ಮ, ನೀವೊಂದು ಸ್ವಲ್ಪ ಬೇಗ ಕರ್ಕೊಂಬಂದಿದ್ರೆ ನಾವು ಏನಾರ ಮಾಡ್ಬೋದಿತ್ತು. ನೀವು ಕರ್ಕೊಂಬರೋದ್ರೊಳಗನ ಟೈಮು ಮೀರಿ ಹೋಗಿತ್ತು. ಹಾಗಾಗಿ ನಾವು ಏನು ಮಾಡೋಕ್ಕಾಗಲಿಲ್ಲ. ನೀವು ಕರ್ಕೊಂಡು ಹೋಗ್ಬೋದು ನಿಮ್ಮ ತಂಗಿನ. ಮುಂದಿನ ಕೆಲಸನ ನೀವು ಶುರು ಮಾಡ್ಕೊಳ್ಳಿ.
ಇಲ್ಲ, ನೀವು ಸುಳ್ಳು ಹೇಳಕತ್ತೀರಿ. ನನ್ನ ತಂಗಿಗೆ ಏನೂ ಆಗಿಲ್ಲ. ಇನ್ನೂ ಸಣ್ಣ ಹುಡುಗಿ ಸರ್ ಅವಳು. ಇನ್ನು ಈಗ ಹತ್ತನೇ ಕ್ಲಾಸ್ ಸರ್ ಅವಳು. ಅದ್ ಹೆಂಗ್ ಸರ್ ಅವಳು ಸತ್ತೋಗ್ತಾಳ?
ರಿಯಲಿ ಸಾರಿ ಮಾ. ಶಾರ್ಪ್ ಆಬ್ಜೆಕ್ಟಿಂದ ಹೊಟ್ಟೆ ಒಳಗೆ ಭಾಳ ಹಿಂದಕತ ಚುಚ್ಚಿಬಿಟ್ಟನವ, ಚುಚ್ಚಿರವ. ಹಾಗಾಗಿ ಒಳಗಲ್ವೆಲ್ಲ ಆರ್ಗನ್ನು ಕೆಲಸ ಮಾಡೋದು ನಿಲ್ಲಿಸ್ಬಿಟ್ಟವು. ಹಾಗಾಗಿ ನಾವು ನಿಮ್ಮ ತಂಗಿನ ಉಳಿಸ್ಕೊಳಕ್ಕಾಗಲಿಲ್ಲ. ಸಾರಿ.
ಡಾಕ್ಟ್ರ ಡಾಕ್ಟ್ರ ಹಂಗ ಹೇಳ್ಬೇಡಿ ಡಾಕ್ಟ್ರ. ನನ್ನ ತಂಗಿನ ಸಣ್ಣಾಕಿ, ಇನ್ನ ಸಣ್ಣಾಕಿ. ಆಕಿ ಸಂಬಂಧ ನಾನು ಏನೆಲ್ಲ ತಡ್ಕೊಂಡಿದ್ದೆ ಅಂತ ನನಗ ಗೊತ್ತು. ಆಕಿನ ಇಲ್ದ ನಾನು ಹೆಂಗ್ ಜೀವನ ಮಾಡ್ಲಿ?
ಸಮ್ ಸಮಾಧಾನ ಮಾಡ್ಕೊಳ್ರಿ ಸೌಮ್ಯ, ಸಮಾಧಾನ ಮಾಡ್ಕೊಳ್ರಿ.
ಹೆಂಗ್ ಸಮಾಧಾನ ಮಾಡ್ಕೊಳ್ರಿ ನಾನು ದಿನೇಶ್ ಅವರೇ, ಹೆಂಗ್ ಸಮಾಧಾನ ಮಾಡ್ಕೊಳ್ಳಿಲ್ರಿ? ಆಕಿ ಸಂಬಂಧ ಏನೆಲ್ಲ ಕಷ್ಟಪಟ್ಟೆ, ಆಕಿನ ಎಷ್ಟು ಚಂದ ನೋಡ್ಕೊಂಡಿದ್ದೆ ಅಂತ ನನಗ ಗೊತ್ತು. ಈ ಬಡತನದಾಗನು ಆಕಿನ ಒಳ್ಳೆ ರಾಣಿ ತರನ ನೋಡ್ಕೊಂಡೆ. ಆಕಿಗದು ಅರ್ಥ ಆಗ್ಲಿಲ್ಲ, ಆಕಿಗದು ಅರ್ಥನ ಆಗ್ಲಿಲ್ರಿ. ಈಗ ನೋಡ್ರಿ, ಈಗ ಆಕಿ ಮಾಡಿದ್ ಒಂದ್ ತಪ್ಪಿಗೆ ತಾನ ಜೀವ ಕಳ್ಕೊಳಂಗ ಆಗೋತಲ್ರಿ ದಿನೇಶ್ ಅವ್ರೆ. ತಾನ ಜೀವ ಕಳ್ಕೊಂಡ್ಬಿಟ್ಲಲ್ರಿ.
ನೀವೇನು ಬೇಕಂತ ಮಾಡಿಲ್ಲ ಬಿಡ್ರಿ ಸೌಮ್ಯ ಅವರೇ, ಬೇಕಂತ ಮಾಡಿಲ್ಲ. ನಿಮ್ಮ ತಪ್ಪೇನೂ ಇಲ್ಲ. ನೀವು ಯಾಕೆ ಇಷ್ಟಕ್ಕೊಂದು ಅನ್ಭವ್ಸಕತ್ತೀರಿ? ಹೌದು, ಆಗ್ಬಾರ್ದಾಗಿತ್ತು. ಅವ ನಿಮ್ಮ ಗಂಡ ಹಿಂದೆ ಮುಂದೆ ಏನೂ ನೋಡ್ಲಾರ್ದ, ವಿಚಾರ ಮಾಡ್ಲಾರ್ದಂಗ, ಸಣ್ಣ ಹುಡುಗಿ ಅನ್ನೋದು ನೋಡ್ಲಾರ್ದಂಗೆ ಸಾಯಿಸ್ಬಿಟ್ಟ. ನಿಮ್ಮ ಕತ್ತಿಗೂ ಇಟ್ಟಿದ್ನ, ನೀವು ಹಿಡ್ಕೊಂಡಿರಿ, ನಾನು ಹಿಡ್ಕೊಂಡಿನಿ. ಕೈ ಮೀರಿ ಆಗಿದ್ದಿದ್ದು. ನಾವೇನು ಮಾಡೋಕ್ಕಾಗಲ್ರಿ. ಭಗವಂತನ ಇಚ್ಛೆನ ಹಿಂಗಿದ್ದಾಗ ನೀವು ನಾನು ಏನು ಮಾಡೋಕ್ಕಾಗತ್ತೆ ಹುಲುಮಾನವರು ಹೇಳ್ರಿ.
ಇಲ್ಲ ರೀ, ನಂಗೆ ನಮ್ಮ ತಂಗಿಲ್ದೆ ನಾ ಬದುಕಕ್ಕೆ ಆಗಲ್ರಿ ದಿನೇಶ್ ಅವ್ರೆ. ನಂಗೆ ಸಾಧ್ಯನೇ ಇಲ್ಲ. ಎಲ್ಲ ನನ್ನ ಮುಂದೆ ಜೀವನ ಆಕಿ ಜೊತೆಗೆ ಕನಸು ಕಟ್ಕೊಂಡಿದ್ದೆ, ನೋಡಿದ್ರೆ ಹಿಂಗಾಗೋತಲ್ರಿ. ಏನ್ರಿ ಮಾಡ್ಲೆ ನಾನು? ನನ್ನ ತಂಗಿ ನಂಗೆ ಬೇಕ್ರಿ ದಿನೇಶ್ ಅವ್ರೆ, ನಂಗೆ ಬೇಕು.
ಅಲ್ರಿ, ನೀವು ದೊಡ್ಡರಾಗಿ ನೀವ ಹಿಂಗೆ ಸಣ್ಣ ಹುಡ್ರಂಗ ಅಳದು ಕರಿಯೋದು ಮಾಡಿದ್ರೆ ನಾ ಹೆಂಗೆ ಸಮಾಧಾನ ಮಾಡ್ಲಿಲ್ರಿ? ನಾವೇನು ನಮ್ಮೂರಾಗದೀವಪ್ಪ, ಹೆಂಗೆ ಮಾಡ್ಲಿ ಅನ್ನಂಗಿಲ್ಲ, ಏನಿಲ್ಲ. ಗೊತ್ತು ಗುರಿ ಇಲ್ದೇ ಇರೋ ಊರಾಗ ನಿಂತ್ಕೊಂಡು ಹಿಂಗೆ ನೀವು ಬೇಕು ಬೇಕು ಅಂದ್ರೆ ನಾನಾರು ಏನು ಮಾಡ್ರಿ? ನನ್ನನ್ನು ಅರ್ಥ ಮಾಡ್ಕೊಳ್ರಿ. ನಾವು ಭಾಳ ತಿಲ್ಲೆ ಇಟ್ಕೊಂಡು ಕೂದ್ರಕ್ಕಾಗಲ್ಲ. ಬರ್ರಿ, ಮುಂದ್ಲ ಕಾರ್ಯ ಏನೈತ ಮುಗಿಸಿ ನಮ್ಮ ಊರಿಗೆ ಹೋಗೋಣ ಬರ್ರಿ.
ಇಷ್ಟೊತ್ತು ರಮ್ಯಾ ರಮ್ಯಾ ಅಂತಿದ್ವಿ, ಈಗ ಹೆಣ ಅನ್ನಂಗ ಆಗೋತಲ್ರಿ. ಒಂದೇ ಒಂದ್ ನಿಮಿಷದಾಗ ನನ್ನ ತಂಗಿ ಜೀವನ ಹಿಂಗ್ ಚೇಂಜ್ ಆಗತ್ತಂತ ನಾ ಅನ್ಕೊಳ್ಳಿಲ್ರಿ. ಅಲ್ಲೇ ಮನ್ಯಾಗ ನಾವು ಒಂದೇ ಒಂದ್ ಮಾತು, ಅಕ್ಕ ನಂಗ ದಿನೇಶರಂದ್ರೆ ಇಷ್ಟ ಅಕ್ಕ, ನಾನ್ ಮದುವೆ ಆಗ್ತೀನಿ ಅಂದಿದ್ಲ ಅಂದಿದ್ರ ನಾವು ಅಂದ್ಬಿಡ್ತಿದ್ನಲ್ರಿ. ಈ ಇಷ್ಟಕ್ಕೊಂದ್ ಎಲ್ಲ ರಿಸ್ಕ್ ತಗೊಂಡು ತನ್ನ ಜೀವನನ ಕಳ್ಕೊಂಡ್ಬಿಟ್ಲಲ್ರಿ, ತನ್ನ ಜೀವನ ಕಳ್ಕೊಂಡ್ಬಿಟ್ಲು.
ನೋಡ್ರಿ, ನನಗೂ ಏನು ಹೇಳಿಲ್ಲ, ನಿಮಗೂ ಏನು ಹೇಳಿಲ್ಲ. ನಾನು ನನ್ನ ತಲೆಗೆ ಅದು ಸಣ್ಣ ಹುಡುಗಿಗೆಲ್ಲ ಈ ಥರ ಎಲ್ಲ ಬಂದಿರ್ತಾವೆ ಕಲ್ಪನೆಗಳು ತಲೆಯಾಗಂತ ನನಗೂ ಅರ್ಥ ಆಗ್ದಾಗ ಹೋತು, ನಿಮಗೂ ಅರ್ಥ ಆಗ್ದಾಗ ಹೋತು. ಆದ್ರೆ ನಿಮ್ಮ ತಂಗಿ ಮಾಡಿದ್ದಂತರೂ ಚಲೋ ಅಲ್ರಿ, ಹೇಳ್ತೀನಿ ಕೇಳ್ರಿ. ಅವ್ರಿಗೆ ಫೋನ್ ಮಾಡಿ ನಿಮ್ಮನ್ನು ಅವ್ರ ಜೊತೆಗೆ ಕಳಿಸ್ಬೇಕು ಅಂತ ಅನ್ ಅನ್ಕೊಂಡ್ಲಲ್ಲ, ಅವಳಿಗೆ ನೀವು ಇಷ್ಟಕ್ಕೊಂದು ಕಣ್ಣೀರು ಹಾಕೋದು ಸರಿ ಅಲ್ರಿ ನಿಜವಾಗ್ಲೂ?
ಅಯ್ಯೋ ಮಳ್ರಿ, ಅದು ಮಳ್ರಿ ದಿನೇಶ್ ಅವರೇ, ಏನು ಗೊತ್ತಾಗಲ್ಲ, ಇನ್ನ ಸಣ್ಣಕ್ಕೆಲ್ಲ.
ಇಲ್ರಿ, ಮಳ್ಳಲ್ಲ, ಎಲ್ಲ ಪ್ರೀ ಪ್ಲ್ಯಾನ್ ಮಾಡಿ ನಿಮ್ಮ ಗಂಡನ್ನ, ನಿಮ್ಮ ನಾದ್ನಿನ, ನಿಮ್ಮ ಅತ್ತಿನ ಕರೆಸಿ ಇಷ್ಟೆಲ್ಲ ಆಗಕ್ಕೆ ಕಾರಣನ ಹಾಕಿ. ನಾವೇನ ಮಾಡಕತ್ತಿದ್ವಾ, ನಿಮ್ಮನ್ನ ನಂಬಲಿಲ್ಲ ನೋಡ್ರಿ. ನಿಮ್ಮನ್ನ ಅವಳ ಶತ್ರು ಥರ ನೋಡಿ ನಿಮ್ಮನ್ನ ಸಾಯಿಸೋ ಪ್ಲ್ಯಾನ್ ಮಾಡಿದ್ಲು. ಹ, ಆ ದೇವರು ಅವಳನ್ನ ಕರ್ಕೊಂಡ. ನನಗೇನೋ ಅವಳ ಬಗ್ಗೆ ಜಾಸ್ತಿ ಫೀಲ್ ಆಗ್ತಿಲ್ಲ. ಬರ್ರಿ, ಮುಂದೆ ಕೆಲಸ ಮಾಡೋಣ. ಇಲ್ಲಿ ನಿಂತ್ಕೊಂಡು ಅಳೋದ್ರಿಂದ ಕರಿಯೋದ್ರಿಂದ ಸತ್ತಿರೋರು ಯಾರು ಎದ್ದು ಬರಲ್ಲ. ಬರ್ರಿ ಹೋಗೋಣ. ಎಲ್ಲ ಕಾರ್ಯಗಳನ್ನು ಮುಗಿಸಿ ವಾಪಸ್ ಮನೆಗೆ ಬಂದ ನಂತರ, ಸೌಮ್ಯ ಅವ್ರಿ, ಏನ್ರಿ ನೀವು ಹಿಂಗೆ ಕೂತ್ಕೊಂಡ್ರ? ಬರ್ರಿ ಊಟ ಮಾಡ್ರಿ. ಎಷ್ಟೊತ್ತಾಯ್ತು ನಾ ನಿಮ್ಗೆ ತಟ್ಟಿ ಒಳಗೆ ಹಾಕಿ ಊಟನ, ಇನ್ನ ತಿಂದಿಲ್ಲಲ್ಲ ನೀವು, ಯಾಕೆ ಹಿಂಗೆ ಮಾಡಕತ್ತೀರಿ?
ನಂಗೇನು ಬ್ಯಾಡ್ರಿ, ನಂಗೇನು ಬೇಡ, ನಂಗೇನು ತಿನ್ಬೇಕು ಅನಿಸ್ವಲ್. ನನ್ನ ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡ್ರಿ, ದಯಮಾಡಿ ಬಿಟ್ಬಿಡ್ರಿ.
ನೋಡ್ರಿ, ನೀವು ಹಿಂಗೆ ಕುತ್ಕೊಂಡು ಅಳೋದ್ರಿಂದ, ಯೋಚನೆ ಮಾಡೋದ್ರಿಂದ ನಿಮ್ಮ ತಂಗಿ ವಾಪಸ್ ಬರಲ್ಲ. ಅವಳು ಮಾಡಿದ್ದಕ್ಕೆ ಅವಳು ಅನುಭವಿಸ್ಯಾಳ, ಸ್ವಲ್ಪ ಅದನ್ನ ಅರ್ಥ ಮಾಡ್ಕೊಳ್ರಿ. ನೀವು ಇಷ್ಟು ಒಳ್ಳೆಯರಾಗಿರೋ ಅವಶ್ಯಕತೆ ಏನಿಲ್ಲ. ಈ ಭೂಮಿ ಮೇಲೆ ಅಕ್ಕಂಗಿಯರು ಅಣ್ತಮ್ಗಳು ಇಷ್ಟ ಇಷ್ಟ ಬಾಂಧವ್ಯ ನೋಡ್ರಿ. ಯಾರ್ದು ಎಲ್ಲಿವರೆಗೂ ಋಣ ಇರ್ತಾ ಅಲ್ಲಿವರೆಗೂ ಇರ್ತಾರೆ ಭೂಮಿ ಮೇಲೆ. ಅದು ಹೋದ್ಮ್ಯಾಗ ಯಾರು ಏನ್ ಮಾಡಕ್ಕಾಗತ್ತೆ ಹೇಳ್ರಿ. ಅಯ್ಯಂದ್ರು ಬರಲ್ಲ, ಅಪ್ಪಂದ್ರು ಬರಲ್ಲ ರೀ. ಬರ್ರಿ.
ದಿನೇಶ್ ಅವ್ರೆ, ನಿಮ್ ಕಾಲಿಗೆ ಬೀಳ್ತೀನಿ, ನನ್ನ ನನ್ನ ಪಾಡಿಗೆ ಬಿಟ್ಬಿಡ್ರಿ. ನಂಗೆ ಯಾವ ಊಟ ನೀರು ಏನು ಬೇಡ, ನನ್ನನ್ನು ಬಿಟ್ಬಿಡ್ರಿ, ನನ್ನನ್ನು ಬಿಟ್ಬಿಡ್ರಿ. ನಾನು ನಂಗೆ ಬೇಕಾದಾಗ ಬಂದು ಎಲ್ಲ ಎದ್ದು ತಿಂತೀನಿ, ನನ್ನ ಬಿಟ್ಬಿಡ್ರಿ ಪ್ಲೀಸ್.
ನನಗೂ ಬಂದಾಗಿದ್ದ ಇದನ್ನ ಹೇಳಿ ಹೇಳಿ ಸಾಕಾಗೋಯ್ತ್ರಿ. ಏನಾರು ಮಾಡ್ರಿ. ನಂಗೆ ಪೊಲೀಸರು ಸ್ಟೇಷನಿಗೆ ಫೋನ್ ಮಾಡಿ ಕರ್ದಾರ, ನಾ ಹೋಗಿ ಬರ್ತೀನಿ. ನಿಮ್ಮನ್ನು ಕರ್ಕೊಂಬ ಅಂದ್ರೆ ಆ್ಯಕ್ಚುಲಿ ನಾನಿಲ್ಲ, ಅವ್ರು ಕರ್ಕೊಂಬರಲ್ಲ, ಅವ್ರಿಗೆ ಹುಷಾರಿಲ್ಲ ಅಂತ ಹೇಳೀನಿ. ನೀವು ಒಂದು ಸ್ವಲ್ಪ ಅಡ್ಡಾರು ಆಗ್ರಿ, ನೀವು ಅಡ್ಡಾಗಿ ಆಮೇಲೆ ಏನಾರು ಮಾಡ್ರಿ. ನಾ ನಿಮ್ಗೆ ಮಲ್ಕೊಳ್ರಿ ಅಂತ ಹೇಳಿದೆ, ಹತ್ಕೊಂಡು ಮಲ್ಕೊಳ್ರಿ ಅಂತ ಹೇಳಿಲ್ಲ, ಕಣ್ಣು ಮುಚ್ಕೊಳ್ರಿ.
ಯಾಕೆ ಹಿಂಗೆ ಹಿಂಸೆ ಮಾಡಕತ್ತೀರಿ ನೀವು ದಿನೇಶ್ ಅವರೇ? ನನ್ನ ನನ್ನ ಪಾಡಿಗೆ ಬಿಟ್ಬಿಡ್ರಿ. ನಿಮ್ಗೆ ಏನ್ ಗೊತ್ತ್ರಿ, ತಾಯಿ ತಂದೆ ಇಲ್ದಿರೋ ನಮಗ ನಾವು ಇಬ್ರು ಒಬ್ರಿಗೊಬ್ರು ಎಷ್ಟು ಹಚ್ಕೊಂಡ್ ಬೆಳೆದ್ವಿ ಅಂತ ನಿಮ್ಗೆ ಏನ್ರಿ ಗೊತ್ತು?
ಆಯ್ತು ರೀ, ಆಯಿತು, ಟೈಮ್ ತಗೊಳ್ಳಿ. ಈಗ ಸ್ವಲ್ಪ ರೆಸ್ಟ್ ಮಾಡ್ರಿ. ನೀವು ಸ್ವಲ್ಪ ರೆಸ್ಟ್ ಮಾಡಿದ್ರೆ ನಿಮ್ಗೆ ಹಗುರ ಆಗುತ್ತಾ.
ನಾ ಏನು ಹೇಳ್ಬೇಕನ್ನೋದೇ ಗೊತ್ತಾಗ್ತಿಲ್ಲಪ್ಪ ನಂಗಂದ್ರ ಕರೆನ. ನಾನು ಪೊಲೀಸರು ಫೋನ್ ಮಾಡ್ಯಾರಲ್ಲ, ಹೋಗಿ ಬರ್ತೀನಿ. ನೀವು ಹುಷಾರಾಗಿರ್ತೀರಾ ಮನ್ಯಾಗ? ಸರಿ, ನಾನು ಹೊರಗಿದ್ದ ಬಾಗ್ಲಾಕೊಂಡು ಹೋಗ್ತೀನಿ, ಸ್ವಲ್ಪ ಮಲ್ಕೊಳ್ರಿ.
ರಮ್ಯಾ, ರಮ್ಯಾ, ರಮ್ಯಾ ಅಕ್ಕ, ರಮ್ಯಾ, ರಮ್ಯಾ, ರಮ್ಯಾ ಅಕ್ಕ, ಕಣ್ ತೆಗೆದ್ ನೋಡು. ರಮ್ಯಾ ಬಂದ್ಯಾ? ಯವ್ವ ನನ್ನ ಮಗಳ, ಆರಾಮದಿಯನ್ನವ? ನಿಂಗೆ ಹೊಟ್ಟಿಗೆ ಆಗಿತ್ತಲ್ಲ, ಆರಾಮಾಗೈತೆ? ನಂಗೆ ಗೊತ್ತಿತ್ತು ನೀ ಬಂದ ಬರ್ತಿ ಅಂತ ಗೊತ್ತಿತ್ತು ರಮ್ಯಾ, ನಂಗೆ ಗೊತ್ತಿತ್ತು. ರಮ್ಯಾ, ಎಂತ ದೊಡ್ಡ ತಪ್ಪು ಮಾಡ್ಬಿಟ್ಟವ ನೀನು, ಎಂತ ದೊಡ್ಡ ತಪ್ಪು ಮಾಡ್ಬಿಟ್ಟಿ. ಬಂದಲ್ಲ ಅಷ್ಟ ಸಾಕಿ ಜೀವಕ್ಕ, ನಿಮ್ಮ ಅಕ್ಕಗೆ ಅಷ್ಟ ಸಾಕು. ಬಹಳ ಖುಷಿ ಆತವ ನಂಗೆ, ಬಹಳ ಖುಷಿ ಆತು. ಅಕ್ಕ, ನನಗೆ ಕ್ಷಮಿಸ್ಬಿಡ್ತೀಯಲ್ಲ? ನೀ ಕ್ಷಮಿಸಂತ ತಪ್ಪರ ಏನ್ ಮಾಡಿಯವ? ಏನು ತಪ್ಪ ಮಾಡಿಲ್ಲ ನೀನು. ನೀನು ನನ್ನ ಮಗಳಿದ್ದಂಗಲ್ಲ. ನನ್ನ ಮಗಳು ತಪ್ಪು ಮಾಡಿದ್ರೆ ನಾನು ಕ್ಷಮಿಸ್ತಿದ್ದಿಲ್ಲ. ನೀನು ಯಾವತ್ತೇ ಕ್ಷಮಿಸ್ಬಿಟ್ಟಿನವ ನಾನು. ನೀನು ತಪ್ಪ ಮಾಡಿಲ್ಲ ನನ್ನ ದೃಷ್ಟಿಯೊಳಗ. ಅದ್ಯಾಕೀಗ? ಬಾ ಕುಂದ್ರ ಬಾ, ಊಟ ಮಾಡ್ದೇನ ಬಾ. ಅಕ್ಕ, ನಾನು ಈ ಭೂಮಿ ಮೇಲೆ ಇಲ್ಲಕ್ಕ, ನೀ ಇದನ್ನ ಅರ್ಥ ಮಾಡ್ಕೋ. ನಾ ವಾಪಸ್ ನಿನ್ ಹೊಟ್ಟೆಗ ನಿನ್ ಮಗಳಾಗ ಹುಟ್ಟು ಬರ್ತೀನಿ. ನನಗದಕ್ಕೆ ನೀ ದಾರಿ ಮಾಡ್ಕೊಡ್ಬೇಕಲ್ಲಕ್ಕ. ನೀ ಸತ್ತೋಗಿಯ? ಏನ್ ಹೇಳಕತ್ತಿ ರಮ್ಯಾ? ಅಕ್ಕ, ಇದ ಸತ್ಯ, ನಾ ಸತ್ತಿರೋದು ಸತ್ಯ, ನಾ ಮಾಡಿದ ಪಾಪಕ್ಕೆ ನಾ ಅನುಭವಿಸ್ತಿರೋದು ಸತ್ಯ. ನಿನ್ನಂತ ಒಳ್ಳೆ ಅಕ್ಕಗ ತಾಯಿಯಾಗಿ ತಂದೆಯಾಗಿ ನನ್ನನ್ನು ಅಷ್ಟು ಅಕ್ಕರೆಯಿಂದ ನೋಡ್ಕೊಂಡು ನಿನಗ ಅನ್ಯಾಯ ಮಾಡ್ಬೇಕು, ನಿನ್ನನ್ನ ಸಾಯಿಸ್ಬೇಕು ಅನ್ಕೊಂಡೆ. ನನಗಿದು ಸರಿಯಾಗಿತ್ತಕ್ಕ, ನಂಗೆ ಸರಿಯಾಗೈತಿ. ನಾನಂತರೂ ನಿಮ್ಮ ಮಾವನ ಜೊತೆಗೆ ಹೋಗಿ ಬಾಳಾರವ, ಬಾಳಲಾರೆ. ನಿನ್ನ ಸವಿ ಕಾರಣ ಆಗಿರೋ ಅವನ ಮುಖ ನಾ ಮತ್ ನೋಡ್ಲಾರವ, ನಾನ್ ನೋಡ್ಲಾರ ತಾಯಿ. ಇಲ್ಲಕ್ಕ, ನಾನ್ ನಿನಗ ಮಾವನ ಜೊತೆಗೆ ಹೋಗಿ ಸಂಸಾರ ಮಾಡಂತ ಹೇಳಕತ್ತಿಲ್ಲ. ದಿನೇಶ್ ಅವ್ರು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ಅವ್ರ ಮದುವೆಯಾಗಿ ನೀನ್ ಆರಾಮಿರೋದ್ನ ನೋಡ್ಬೇಕು. ನೀ ಆರಾಮಿದ್ರಷ್ಟೇ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತ. ನೀ ಹಿಂಗ ಹತ್ಕೋತ ಕರ್ಕೋತ ಊಟ ನಾಷ್ಟ ಎಲ್ಲ ಬಿಟ್ಟು ಹಿಂಗ್ ಕುಂತ್ರ ಅದು ನನಗ ಆತ್ಮಕ್ ಶಾಂತಿ ಆಗಲ್ಲಕ್ಕ, ಆಗಲ್ಲ. ನಾನ್ ನಿನ್ ಹೊಟ್ಟೆಗ್ ನಿನ್ ಮಗಳ ಖಂಡಿತವಾಗ್ಲೂ ಹುಟ್ಟು ಬರ್ತೀನಕ್ಕ. ನಾ ಹೇಳದ್ ಕೇಳು, ನಾ ಹೇಳದ್ ಕೇಳು. ನಿನ್ನನ್ನ ದಿನೇಶ್ ಅವರು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಾರ. ನೀ ಅವ್ರನ್ನ ಮದುವೆ ಆಗದ ಚಲೋ ಅಕ್ಕ, ಅವ್ರನ್ನ ಮದುವೆ ಆಗು. ನಿನ್ನ ಗಂಡ ನೀ ಡೈವರ್ಸ್ ಕೊಡು. ನೀನ್ ದಿನೇಶ್ ಅವ್ರ ಮದುವೆಯಾಗ ಆರಾಮಿರು. ಅವಾಗ ಮಾತ್ರ ನನ್ನ ಆತ್ಮಕ್ ಶಾಂತಿ ಸಿಗೋದು, ಅವಾಗ ಮಾತ್ರ ನನ್ನ ಆತ್ಮಕ್ ಶಾಂತಿ ಸಿಗೋದು. ನಾ ಹೇಳಿರೋದನ್ನ ಮರಿಬೇಡಕ್ಕ, ಮರಿಬೇಡ. ಬೇಡವ, ನಂಗೆ ಯಾವ ಮದುವೆ ಮುಂಜಿ ಏನು ಬೇಡ. ನೀ ನನ್ನ ಜೊತೆಗೆ ಹಿಂಗ ಇದ್ಬಿಡು, ನಾನು ನಿನ್ ಜೊತೆಗೆ ಆರಾಮಾಗಿ ಇದ್ಬಿಡ್ತೀನಿ. ನೀ ಎಲ್ಲೂ ಹೋಗ್ಬೇಡ ನನ್ ಬಿಟ್ಟು, ನೀ ಎಲ್ಲೂ ಹೋಗ್ಬೇಡ. ನಂಗೆ ನಿನ್ ನನ್ನ ಮಗಳ ಹುಟ್ಟಿ ಬರೋದ್ ಬೇಡ, ನನ್ ಜೊತೆಗೆ ಹಿಂಗ ಇದ್ಬಿಡು ನೀನು. ಸೌ ರಮ್ಯಾ, ಹಿಂಗ ಇದ್ಬಿಡು.
ಇಲ್ಲಕ್ಕ, ನಾ ಇಲ್ಲಿ ಭಾಳ ದಿನ ಇರೋಕ್ಕಾಗಲ್ಲ. ನನ್ನ ಆತ್ಮಕ್ಕೆ ಶಾಂತಿ ಆಗಲೇಬೇಕು. ನಾ ಈ ಭೂಮಿ ಬಿಟ್ಟು ಹೋಗಲೇಬೇಕು. ಪ್ಲೀಸ್ ಅಕ್ಕ, ನೀನು ದಿನೇಶ್ ಅವ್ರನ್ನ ಮದುವೆ ಆಗಲೇಬೇಕು. ಅವಾಗಷ್ಟೇ ನನ್ನ ಆತ್ಮಕ್ಕೆ ಶಾಂತಿ. ನನಗೆ ನೋವು ಮಾಡಿಲ್ಲ ಅಲ್ಲ ನೀನು? ಯಾವತ್ತೂ ನೋವು ಮಾಡಿಲ್ಲ, ಈಗಲೂ ನೋವು ಮಾಡಲ್ಲ ಅನ್ನೋ ಭರವಸೆ ಮೇಲೆ ನಾನು ಹೋಗ್ತೀನಿ. ಆರಾಮಿರಕ್ಕ, ಆರಾಮಿರು. ರಮ್ಯಾ ಹೋಗ್ಬೇಡ ರಮ್ಯಾ, ನನ್ ಬಿಟ್ಟು ಹೋಗ್ಬೇಡ ರಮ್ಯಾ, ಹೋಗ್ಬೇಡಮ್ಮ. ಅಕ್ಕ, ನನ್ನ ಆಸೆ ಈಡೇರ್ಸಕ್ಕ. ನಾನು ನಿನ್ನ ಮಗಳಾಗಿ ನಿನ್ನ ಹೊಟ್ಟೆ ಹುಟ್ಟು ಬಂದು ನಿನ್ನ ಋಣ ತೀರಿಸ್ಲೇಬೇಕಕ್ಕ. ನಾ ಹೊರಡ್ತೀನಿ, ನಾ ಹೊರಡ್ತೀನಿ. ಮತ್ ನಿನ್ನ ಹೊಟ್ಟೆಗೆ ನಿನ್ನ ಮಗಳಾಗಿ ಹುಟ್ಟು ಬರ್ತೀನಿ. ನನ್ನನ್ನು ತಡಿಬೇಡ, ನನ್ನನ್ನು ತಡಿಬೇಡ. ರಮ್ಯಾ, ರಮ್ಯಾ, ರಮ್ಯಾ.
ಏನಾಯ್ತ್ರಿ ಸೌಮ್ಯ ಅವ್ರೆ, ಏನಾಯ್ತು? ಯಾಕೆ ಹಿಂಗ್ ಮಾಡಾಕತ್ತೀರಿ? ಇದು ನೀವು ಪ್ರಾಕ್ಟಿಕಲ್ ಯೋಚನೆ ಮಾಡ್ರಿ. ಸತ್ತಿರೋರು ಯಾರು ವಾಪಸ್ ಬರಲ್ಲ. ಹಿಂಗೆಲ್ಲ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಇನ್ನೂ ಹಾಳಾಗತ್ತಾ. ಯಾಕೆ ಹಿಂಗ್ ಮಾಡಾಕತ್ತೀರಿ ನೀವು?
ಇಲ್ಲ ದಿನೇಶ್ ಅವರೇ, ನಿಜವಾಗ್ಲು ನನ್ನ ತಂಗಿ ಬಂದಿದ್ದಿಲ್ರಿ, ನನ್ನ ತಂಗಿ ಬಂದಿದ್ಲು, ನಾ ಕರೆ ಹೇಳಕತ್ತೀನಿ.
ನಿಮ್ಗೆ ಖರೇನ ರೆಸ್ಟ್ ಮಾಡ್ಬೇಕ್ರಿ ನೀವು. ಇಲ್ಲ ಅಂದ್ರೆ ಹಿಂಗ ಹುಚ್ಚುಚ್ಚಾಗ ಆಡಕತ್ರಿ ಅಂದ್ರೆ ಅಕ್ಕಪಕ್ಕದರೆಲ್ಲ ನಿಮ್ಗೆ ಹುಚ್ಚಿಡ್ದತ್ ಅಂತ ಹೇಳ್ತಾರ್ರಿ. ಅರ್ಥ ಮಾಡ್ಕೋರಿ. ಮೊದ್ಲ ಈಗ ಜನ ಇಲಿ ಹೋತಂದ್ರ ಹುಲಿ ಹೋತನ್ನ ಜಾತಿ ಅದಾರ. ಆಮೇಲೆ ನಿಮ್ಗೆ ಹುಚ್ಚಿ ಪಟ್ಟ ಕಟ್ಟಿ ನಿಮ್ಮನ್ನ ಇಲ್ಲಿ ನೋಡ್ರಿ. ಈ ಸಮಾಜ ಸರಿ ಇಲ್ಲ ರೀ. ಯಾಕೆ ಹಿಂಗ್ ಮಾಡಾಕತ್ತೀರಿ ನೀವು? ಅರ್ಥ ಮಾಡ್ಕೊಳ್ರಿ ಸೌಮ್ಯ.
ಅಯ್ಯೋ, ನಾ ನಿಮಗೆ ಹೆಂಗ್ ಹೇಳ್ರಿ ದಿನೇಶ್ ಅವರೇ, ನಾ ಕರೆ ಹೇಳಕತ್ತೀನಿ. ಆಯ್ತು ಆಯ್ತು ಬಿಡ್ರಿ, ಆಯ್ತು. ನೀವು ನಂಬಲ್ಲ ಅಲ್ಲ, ನಾ ಹೇಳೋ ವಿಷಯ ಕೇಳಿದ್ರೆ ಈಗ ನಿಜವಾಗ್ಲೂ ನಂಬ್ತೀರಿ.
ಅಲ್ಲ ರೀ ಸೌಮ್ಯ, ನಾ ನಿಮಗೆ ಮಲ್ಕೋರಿ ಅಂತ ಹೇಳಿದ್ನಲ್ಲ, ನೀವು ಎದ್ದು ಹಿಂಗೆಲ್ಲ ಹುಚ್ಚುಚ್ಚರಂಗ ಆಡಿದ್ರೆ ನಾ ಏನ್ ಮಾಡ್ಲಿ ಹೇಳ್ರಿ ರೀ? ಅರ್ಥ ಮಾಡ್ಕೊಳ್ರಿ ಸೌಮ್ಯ. ಆಯ್ತು ಹೇಳಿ.
ಅಯ್ಯೋ, ನಾನು ನಿಜ ಹೇಳಕತ್ತೀನ್ರಿಪ್ಪ, ನಾ ಕರೆ ಹೇಳಿದ್ರು ನೀವು ಯಾಕೆ ನಂಬುವಲ್ರಿ? ರಮ್ಯ ಬಂದಿದ್ಲು. ನೀವು ನನ್ನ ಇಷ್ಟಪಡೋ ವಿಷಯ ಯಾವತ್ತರ ನನಗೆ ಹೇಳಿದ್ರ?
ಆ ಏನ್ ಹೇಳಕತ್ತೀರಿ ನೀವು?
ಹೂರಿ. ಹ್ಮ್, ರಮ್ಯಾನ ಬಂದು ಹೇಳಿದ್ಲು, ನಿನ್ನನ್ನ ದಿನೇಶ್ ಬಹಳ ಇಷ್ಟಪಡ್ತಾರ, ನೀ ಅವ್ರನ್ನ ಮದುವೆ ಆಗು, ನಾನು ನಿನ್ ಹುಟ್ಟಾಗ ನಿನ್ನ ಮಗಳಾಗ ವಾಪಸ್ ಹುಟ್ಟು ಬರ್ತೀನಿ ಅಂತ ರಮ್ಯಾ ಅದನ್ನ ಹೇಳಿದ್ಲು. ಅದ ಅದು ಸುಳ್ಳ ಕರೆನ ಹೇಳ್ರಿ ನೀವೀಗ, ಅದು ಸುಳ್ಳ ಕರೆನ ಹೇಳ್ರಿ, ಹೌದಾ ಇಲ್ಲ ಹೇಳ್ರಿ? ನೀವು ನನ್ನ ಇಷ್ಟಪಡಕತ್ತಿರೋದು ಕರೆನ ಸುಳ್ಳ ಹೇಳ್ರಿ.
ಅದು ಅದು ನಾನು ಹೌದು, ನಾನು ರಮ್ಯಾಗ ಹೇಳಿದ್ದೆ. ಆದ್ರ ಆದ್ರ ಅವಳು ಬರೋದಂದ್ರೇನು ಈಗಿನ ಕಾಲದಾಗ ಅವೆಲ್ಲ?
ನಮಗ್ ಮನುಷ್ಯರಿಗೆ ನಿಲುಕ್ತಾ ಇರೋ ದಿನ ಈ ಪ್ರಪಂಚದಾಗ ಭಾಳ ಅದಾವ. ಅದ್ರಾಗ ಇದು ಒಂದು ನನ್ನ ತಂಗಿ ಆಸೆ ಅಂತ ನಿಮ್ಮನ್ನ ಮದುವೆ ಆಗಿ ನಾನು ಚಲೋ ಇದ್ರಕಿ ಆತ್ಮಕ್ಕೆ ಶಾಂತಿ ಸಿಗುತ್ತಂತ್ರಿ. ರಮ್ಯಾನ ಹೇಳಿದ್ಲು, ನನ್ನ ತಂಗಿನ ಹೇಳಿದ್ಲು, ನನ್ನ ನನ್ನ ಹೊಟ್ಟೆಗೆ ನನ್ನ ಮಗಳಾಗ ಬರ್ತಾಳಂತ್ರಿ, ನನ್ನ ತಂಗಿ ನನ್ನ ಮಗಳಾಗ ಬರ್ತಾಳಂತ. ರಮ್ಯಾ, ರಮ್ಯಾ.
ಸೌಮ್ಯ ಅವರೇ, ಸಮಾಧಾನ ಮಾಡ್ಕೊಳ್ಳಿ.
ಸಮಾಧಾನ ಮಾಡ್ಕೊಳ್ರಿ, ಸಮಾಧಾನ ಮಾಡ್ಕೊಳ್ಳಿ. ನೀವು ಹತ್ರು ಕರೆದ್ರು ಬರಲ್ಲ ನಿಮ್ಮ ತಂಗಿ ಬರಲ್ಲ. ಅದನ್ನ ಅರ್ಥ ಮಾಡ್ಕೊಳ್ರಿ. ಅದೇ ಸತ್ಯ, ಅದೇ ಕಟ್ಟು ಸತ್ಯ. ಸಮಾಧಾನ ಮಾಡ್ಕೊಳ್ಳಿ. ನಿಮ್ಮ ತಂಗಿ ಆಸೆ ಹಂಗ ಆಗಲಿ. ನಿಜ, ನಾನು ನಿಮ್ಮನ್ನ ಇಷ್ಟಪಟ್ಟಿದ್ದು ನಿಜ. ನಾ ಈಗಲೂ ನಿಮ್ಮನ್ನ ಮದುವೆ ಆಗಕ್ಕೆ ಇಷ್ಟನೇ ಪಡ್ತೀನಿ. ನಿಮ್ಮ ತಂಗಿ ಆಸೆನ ನಾವಿಬ್ರು ಸೇರೆ ಈಡೇರ್ಸೋಣ ರೀ. ಯಾಕೆ ತ್ರಾಸ ಮಾಡ್ಕೋತೀರ? ಸಮಾಧಾನ ಮಾಡ್ಕೊಳ್ಳಿ.